ಕಲೆ, ಸಾಹಿತ್ಯ, ಸಂಸ್ಕೃತಿಗೆ ಹೆಸರಾಗಿರುವಂಥ ಮೈಸೂರು ತನ್ನದೇ ಆದ ಕೊಡುಗೆಗಳನ್ನು ನಾಡಿಗೆ ನೀಡುತ್ತಾ ಬಂದಿದೆ. ಈ ನಿಟ್ಟಿನಲ್ಲಿ ವಿವಿಧ ರಂಗಗಳಲ್ಲಿ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ವಿಶೇಷ ವ್ಯಕ್ತಿಗಳನ್ನು ನಿಮಗೆ ಪರಿಚಯಿಸುವ ನಮ್ಮ ಕಾರ್ಯಕ್ರಮವೇ ನಮ್ಮೂರ ಸಾಧಕರು. ನಾನು ನಾಚಪ್ಪ. ಎಸ್, ಎಂದಿನಂತೆ ಈ ವಾರ ಕೂಡ ನಾನು ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿದ್ದೇನೆ. ಬನ್ನಿ ಹಾಗಿದ್ರೆ ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಭರತನಾಟ್ಯ ಕಲಾವಿದ ಆಗಿರುವಂತಹ ಲಕ್ಷ್ಮೀ ರೇಖಾ ಅರುಣ್ ಅವರು ಕೂಡ ನಮ್ಮೊತ್ತಿಗೆ ಇವತ್ತು ಹಾಜರಾಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ.
ಹೇಗಿದ್ದೀರಾ?
ಚೆನ್ನಾಗಿದ್ದೇನೆ,
ಹೇಗೆ ನಡೀತಾ ಇದೆ ಮೇಡಮ್? ಇಲ್ಲ
ನಡೀತಾ ಇದೆ. ಕೆಲವೊಂದ್ಸಲ ಯೋಚನೆ ಮಾಡೋ ಥರ ನಾವು ಯೋಚನೆ ಮಾಡ್ತೀವಿ ಹೇಗೆ ನಡೀತಾ ಇದೆ ಅಂತ. ಬಟ್ ನಾವು ನಮ್ಮನ್ನು ನಾವೇನೆ ಸಮಾಧಾನ ಮಾಡ್ಕೊಂಡು ಚೆನ್ನಾಗಿ ನಡೀತಿದೆ ಅಂತ ಒಂದು ಹೋಪ್ ಇರೋದರಿಂದ ಜೀವನದಲ್ಲಿ ನಡ್ಕೊಂಡು ಹೋಗ್ತಾ ಇದೆ ಚೆನ್ನಾಗಿ.
ಸಮಾಧಾನ ಮಾಡ್ಕೋಬೇಕು. Okay, very nice. ನಿಮ್ಮ ಬಾಲ್ಯದಿಂದ ಕೂಡ ನಾನು ನಿಮ್ಮನ್ನು ಒಂಚೂರಾಗಿ ಮಾತಾಡ್ಸ್ತಾ ಹೋಗ್ತೀನಿ. 5ನೇ ವರ್ಷದಿಂದಲೇ ಕೂಡ ನೀವು ಭರತನಾಟ್ಯವನ್ನು ಕಲಿತಂಥವ್ರು. ಏನಕ್ಕೆ ಭರತನಾಟ್ಯ ಒಂದು ಫೀಲ್ಡನ್ನು ಆಯ್ಕೆ ಮಾಡಿಕೊಂಡು ಯಾವಾಗ ಅದ್ರ ಮೇಲೆ ತುಂಬ ಇಂಟ್ರೆಸ್ಟ್ ಬಂತು ನಿಮಗೆ?
ಹಾಂ, ಈಗ ನೀವು ಏನಕ್ಕೆ ಆಯ್ಕೆ ಮಾಡ್ಕೊಂಡೆ ಅಂತ 5 ವರ್ಷದ ಮಕ್ಕಳನ್ನ ಕೇಳಿದ್ರೆ ಗೊತ್ತಾಗಲ್ಲ. ಖಂಡಿತ ನಾನು ಆ ಟೈಮ್ನಲ್ಲಿ ಏನು ಹೇಳಲಿಕ್ಕೆ ಸಾಧ್ಯ ಇರಲೇ ಹೋದ ತಂದೆ ತಾಯಿ ಇಲ್ಲ ಇಲ್ಲ ತಂದೆ ಅಂದರೆ ನನಗೆ ನೃತ್ಯದಲ್ಲಿ ಮೊದಲಿಂದಲೂ ಆಸಕ್ತಿ.
ಅಂದರೆ ಅಲ್ಲ, ಒಂದು ನೀವಾಗೆ ಇನ್ಫ್ಲುಯೆನ್ಸ್ ಆಗಿದ್ದು ಅಥವಾ ಫ್ಯಾಮಿಲಿ ಇನ್ಫ್ಲುಯೆನ್ಸ್ಡ್?
ಯಾವುದೇ ರೀತಿಯ ನೃತ್ಯ ಬಂದ್ರೂ ಕೂತ್ಕೊಂಡು ನೋಡುವಂತಹ ಒಂದು ಪರಿಪಾಠ ಇತ್ತು.
ಓಕೆ.
ಆಗ ನಮ್ಮ ಮನೆ ಹತ್ತಿರ ತುಮಕೂರಿನಲ್ಲಿ ರಾಮನ್ ಅಂತ ಹೇಳ್ಬಿಟ್ಟು ತುಂಬ ಆ ಕಾಲದ ಒಂದು ಹೆಸರಾಂತ ಒಂದು ಕಲಾವಿದರು ಅವರು, ನೃತ್ಯ ಗುರುಗಳು ತುಮಕೂರಿನಲ್ಲಿ.
ಹ್ಞೂ
ಹಾಗಾಗಿ ನಮ್ಮ ತಾಯಿಯವರು ಅವ್ರ ಹತ್ರ ನನ್ನನ್ನು ಕರ್ಕೊಂಡು ಹೋಗಿ ಅವರ ಸ್ವಇಚ್ಛೆಯಿಂದ ಸೇರಿಸಿದ್ರು, ಭರತನಾಟ್ಯ ಕಲ್ತ್ಕೋ ಅಂತ ಹೇಳಿ. ನಮ್ಮ ತಾಯಿಯವ್ರಿಗೆ ತುಂಬ ಕಲಿಬೇಕು ಅಂತ ಆಸೆ ಇತ್ತಂತೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಕಾರಣಾಂತರಗಳಿಂದ ಕಲೀಲಿಕ್ಕೆ ಆಗಲಿಲ್ಲ, ಮಗಳು ಅಟ್ಲೀಸ್ಟ್ ಕಲೀಲಿ ಅನ್ನೋ ಒಂದು ಉದ್ದೇಶದಿಂದ ನನ್ನನ್ನು ಅಲ್ಲಿ ಸೇರಿಸಿದ್ರು.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಶುರುವಾದಂತಹ ಒಂದು ಪಯಣ ಹೀಗೆ ಮುಂದುವರಿತು. ಮೈಸೂರಿಗೆ ಬಂತು.
ಮುಂದುವರ್ಸ್ಕೊಂಡು ಬಂತು.
ಮೈಸೂರು ಎಲ್ಲರಿಗೂ ತಿಳಿದಿರೋ ಹಾಗೆ ಒಂದು ಕಲಾವಿದರ ನಗರಿ. ಸೊ ಅಲ್ಲಿ ಬಂದ ಮೇಲೆ ಮುಂದೆ ಹೋಗೋದು ಅಂಥ ಕಷ್ಟಕರ ಏನಲ್ಲ.
ಕಷ್ಟ ಏನಲ್ಲ.
ಮೈಸೂರಿಗೆ ಬಂದ ನಂತರ ನಾನು ಸುಮಾರು ನನ್ನ 4ನೇ ತರಗತಿಗೆ ಬಂದಾಗ ಮೈಸೂರಿಗೆ ಬಂದಿದ್ದು.
ಹ್ಞೂ ಹ್ಞೂ
ಸೊ ಅಲ್ಲಿ ಡಾಕ್ಟರ್ ಹೆಸರಾಂತ ಗುರುಗಳಾದಂತಹ ಕರ್ನಾಟಕ ಕಲಾತಿಲಕ ಗುರು ಡಾಕ್ಟರ್ ವಸುಂಧರಾ ದೊರೆಸ್ವಾಮಿ ಅವ್ರ ಬಳಿ ನನ್ನನ್ನು ಸೇರಿಸಿದ್ರು ನಮ್ಮ ತಾಯಿಯವರು.
ಹ್ಞೂ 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 ಹ್ಞೂ
ಸೊ ಮೊದಲು ಶುರು ಮಾಡಿದ್ದು ನಮ್ಮ ತಾಯಿಯವರೇನೆ. ಆಗಿನ ಕಾಲಕ್ಕೆ ಕಲೀಲಿಕ್ಕೆ ಶುರು ಮಾಡಿದಾಗ ಅಷ್ಟೇನು ಮನಸ್ಸು ವಾಲ್ತಿರ್ಲಿಲ್ಲ ಅದ್ರ ಕಡೆ, ಬೇರೆ ಏನಾದರೂ ಪ್ರಯತ್ನ ಪಡ್ಬೋದು ಅಂತ ಒಂದು ಇಚ್ಛೆ ಇತ್ತು.
ಹೌದು,
ಬಟ್ ತಾಯಿಯವರು ಇಲ್ಲ, ನೀನು ಕಲೀಲೇಬೇಕು ಅಂತ ಒಂದು ಹಠ ಹಿಡಿದಿದ್ರಿಂದ ಅವತ್ತು ಶುರು ಮಾಡಿದ್ದು ಇವತ್ತಿನ ತನಕ ನಡೀತಾ ಇದೆ.
ಮುಂದುವರ್ಕೊಂಡು ಬಂದು ಅಂದರೆ ನಿಮ್ಮ ತಾಯಿಗಿದ್ದಂಥ ಒಂದು ಆಸನ ತನ್ನ ಮಗಳ ಮೂಲಕ ಅವ್ರು ಈಡೇರಿಸ್ಕೊಳ್ತಾ ಇದ್ದಾರೆ. ಓಕೆ, ನಿಮ್ಮ ಫ್ಯಾಮಿಲಿಲಿ ತಾಯಿಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿದ್ರೆ ಬೇರೆ ಯಾರಿಗೆ ಇಷ್ಟ ಆಯಿತು? ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿಯಲ್ಲಿ ಎಕ್ಸೆಪ್ಟ್?
ಹಾಂ, ನಮ್ಮ ತಂದೆ ತಾಯಿ ಎಲ್ಲರಿಗೂ ಬಹಳ ಇಷ್ಟ. ಬಟ್ ನನಗೆ ಮೊದಲ ಗುರು, ನನಗೆ ಜ್ಞಾಪಕ ಇರೋ ಹಾಗೆ 5 ವರ್ಷಕ್ಕೆ ಮೊದಲೇ ನನಗೆ ಭರತನಾಟ್ಯ ಅಂತ ಇಲ್ಲದೆ ಹೋದರೂ ಶಾಸ್ತ್ರೀಯವಾಗಿ ಒಂದು ಯಾವುದೋ ಅವ್ರಿಗೆ ತೋಚಿದ ರೀತಿಯಲ್ಲಿ ಒಂದು ನೃತ್ಯ ಮತ್ತು ಶಾಸ್ತ್ರೀಯ ಸಂಗೀತ, ಕರ್ನಾಟಕ ಶಾಸ್ತ್ರೀಯ ಸಂಗೀತ ಎರಡನ್ನೂ ನನಗೆ ಶುರು ಮಾಡಿದ್ದಂಥ ನನ್ನ ಮೊದಲನೇ ಗುರು ನಮ್ಮ ಅಜ್ಜಿ, ನಮ್ಮ ತಾಯಿಯ ತಾಯಿ.
ಹ್ಞೂ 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 ಹ್ಞೂ
ಅವರು ಎಲ್ಲೂ ಸಹಿತ ಒಂದು ಶಾಲೆ ಅಂತ ಹೋಗಲಿಲ್ಲ ಅಂದರೂ ಕೂಡ ಬರೀ ಆಗಿನ ಕಾಲದಲ್ಲಿ ಇದ್ದಿದ್ದ ಡಿಸ್ಕ್ಗಳು, DVDs ಆ ಥರ ಏನಿತ್ತು ಆ ಗ್ರಾಮೋಫೋನ್ ರೆಕಾರ್ಡ್ಸ್, ಅದನ್ನು ಕೇಳ್ಕೊಂಡು ಕೇಳ್ಕೊಂಡು ಸುಮಾರು 150 ತ್ಯಾಗರಾಜರ ಕೀರ್ತನೆಗಳನ್ನ ಕಲ್ತ್ಕೊಂಡಂಥವ್ರು ಆಕೆ.
ಓಕೆ. ಹ್ಮ್ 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 ಹ್ಮ್
ಅಷ್ಟು ಸಂಗೀತದ ಕಡೆ ಒಲವು. ಒಟ್ಟು ಕುಟುಂಬ ಅವ್ರದ್ದು. ನಮ್ಮ ತಾಯಿಯೇ ದೊಡ್ಡವರು, ಅವರ ನಂತರ ಸುಮಾರು 8 ಜನ ಮಕ್ಕಳು ನಮ್ಮ ಅಜ್ಜಿಗೆ.
ಹ್ಮ್ ಹ್ಮ್
ಹಾಗಾಗಿ ಮೊದಲನೇ ಮೊಮ್ಮಗಳು ನಾನಾಗಿದ್ದರಿಂದ ಅವರ ಆಸೆ ನನ್ನ ಮೂಲಕ ಅವರಿಗೆ ಪ್ರತಿಫಲಿಸಬೇಕು ಅಂತ. ಸೊ ಮೊದಲು ಕೃಷ್ಣ ನೀ ಬೇಗನೆ ಬಾರೋ ಅನ್ನುವಂಥ ತುಂಬ, ಹೌದು, ತುಂಬ ಪ್ರಖ್ಯಾತವಾದ ದೇವರ ನಾಮಕ್ಕೆ ಅವರು ನನಗೆ ಡಾನ್ಸನ್ನು ಹೇಳ್ಕೊಡೋಕ್ಕೆ ಶುರು ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಶುರುವಾಗಿದ್ದಂಥ ಒಂದು ಒಲವು ಅದು.
ಪಯಣ ಇದು. ಏನ್ ಅನ್ಸುತ್ತೆ ಮೇಡಮ್, ಒಂದು ಪ್ರಶ್ನೆ ಕೇಳಲೇಬೇಕು. ಯಾಕಂದ್ರೆ ನೀವು ಹೇಳಿದ್ರಿ ಅಜ್ಜಿ ಕಾಲದನ್ನೆಲ್ಲ ನನಗೆ ಅಜ್ಜಿ ಕಲ್ಸ್ಕೊಳ್ತಾ ಇರುವಂಥ ಹೆಬ್ಬಯಕಿತ್ತು ಅಂತ. ಆದರೆ ಈಗಿನ ಕಾಲದ ಕಲೆಗಳಲ್ಲಿ ಸಾಕಷ್ಟು ನೋಡ್ತಾ ಇರ್ತೀವಿ, ಓಹ್ ನನಗೆಲ್ಲ ಪರ್ಫೆಕ್ಷನ್ ಆಗಬೇಕು, ಇಂಥ ಮೇಕಪ್ಪು, ಇಂಥ ಸೆಟ್ ಬೇಕು, ಇಂಥದ್ದೇ ಡ್ರೆಸ್ ಬೇಕು. ಹಿಂದೆ ಅದು ಯಾವುದು ಕೂಡ ಇರಲಿಲ್ಲ. ಆದರೆ ಇದಕ್ಕಿಂತ ಪರ್ಫೆಕ್ಷನ್ ಹಿಂದೆ ಇತ್ತು. ಅವೆರಡರ ಒಂದು ಡಿಫ್ರೆನ್ಸನ್ನು ಯಾವ ರೀತಿಯಾಗಿ ಹೇಳ್ತೀರಾ?
ನಾನು ಏನು ನೋಡಿ ಒಂದು ನಾನು ಅಬ್ಸರ್ವ್ ಮಾಡಿರೋ ರೀತಿ ಏನಾಗಿದೆ ಅಂತ ಹೇಳಿದ್ರೆ, ಕಾಲ ಬದಲಾಗಿದೆ ಅನ್ನೋದಕ್ಕಿಂತ ಜನ ಬದಲಾಗಿ ಹೋಗ್ಬಿಟ್ರು. ಈಗ ನಮ್ಮ ಕಾಲದಲ್ಲಿ ನಮ್ಮ ತಾಯಿ ತಂದೆಯವ್ರು ಹಾಕಿದ್ದು ನಮಗೆ ಕಟ್ಟಕಡೆಯ ಮಾತು, ಅವರು ಮಾಡಬೇಕು ಅಂದರೆ ನಾವು ಮಾಡ್ತಿದ್ವಿ. ಇವತ್ತಿಗೂ ಕೂಡ ಹಾಗೇ ಇದ್ದೀವಿ ನಾವು.
ಅದೇ ಮಾತನ್ನು ತೆಗೆದು ಹಾಕ್ತಾ ಇರಲಿಲ್ಲ ಯಾರು.
ಅದನ್ನು ಇಲ್ಲ ತೆಗೆದು ಹಾಕ್ತಿಲ್ಲ. ಅದು ನಮಗೆ ಇಷ್ಟವೋ ಕಷ್ಟವೋ ಅದು ನಾವು ನಂತರ ಯೋಚನೆ ಮಾಡ್ತಿದ್ವು. ಆದರೆ ನಮಗೆ ಪ್ರಮುಖವಾಗಿ ಬರ್ತಾ ಇದ್ದಿದ್ದು ಏನು, ನಮ್ಮ ತಂದೆ ತಾಯಿ ಹೇಳಿದ್ರೆ ಹೌದು ನಮ್ಗೆ ಇಷ್ಟ ಇಲ್ಲ ಅಂದ್ರೂ ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಅನ್ನುವಂಥ ಒಂದು ಮನೋಭಾವನೆ ಇತ್ತು.
ಹೌದು,
ಮತ್ತು ಒಟ್ಟು ಕುಟುಂಬ ಜಾಸ್ತಿ ಇತ್ತು ಆ ಕಾಲದಲ್ಲಿ. ಆಗ ಏನಾಗುತ್ತೆ, ಒಬ್ರ ಜೊತೆ ಒಬ್ರು ಹೊಂದ್ಕೊಂಡು ಬಾಳೋ ಅಂಥದ್ದು ಬಂದ್ಬಿಡ್ತಾ ಇತ್ತು. ಅದು ಎಲ್ಲ ಫೀಲ್ಡಲ್ಲೂ ರಿಫ್ಲೆಕ್ಟ್ ಆಗೋದು.
ಅನಿವಾರ್ಯನೂ ಇತ್ತು ಅವಾಗ ಅದು.
ಇವಾಗ ಒಂದು ಮಗು ಆಗೋದು, ಅಜ್ಜಿ ತಾತ, ತಂದೆ ತಾಯಿ, ಚಿಕ್ಕಮ್ಮ ಚಿಕ್ಕಪ್ಪ, ದೊಡ್ಡಮ್ಮ ದೊಡ್ಡಪ್ಪ, ಕಸಿನ್ಸು ಎಲ್ಲರ ಜೊತೆ ಒಟ್ಟು ಕುಟುಂಬದಲ್ಲಿ ಬೆಳೆದಾಗ ಎಲ್ಲ ಪರಿಸ್ಥಿತಿಗೂ ಅಳವಡಿಸ್ಕೊಂಡು ಹೋಗುವಂಥ ಸ್ವಭಾವ ಬಂದ್ಬಿಡುತ್ತೆ ಮಕ್ಕಳಿಗೆ.
Yes
ಸೊ ಅದೇ ಸ್ವಭಾವ ಅವಳ ಸ್ಕೂಲ್ನಲ್ಲಿ ಆಗ್ಬೋದು ಅಥವಾ ಕಲೆಯಲ್ಲಿ ಆಗ್ಬೋದು, ಕಲಿತಿರುವಂತಹ ಯಾವುದೇ ಗುರುವಿನ ಹತ್ರ ಆಗ್ಬೋದು, ಅದು ಹಾಗೆ ರಿಫ್ಲೆಕ್ಟ್ ಆಗೋದು. ಆ ಡಿಸಿಪ್ಲಿನ್ ಬಂದ್ಬಿಡೋದು, ಆ ಅಡ್ಜಸ್ಟ್ಮೆಂಟ್ ಬಂದ್ಬಿಡೋದು. ಈಗಿನ ಕಾಲದಲ್ಲಿ ಅನ್ಫಾರ್ಚುನೇಟ್ಲಿ ಫ್ಯಾಮಿಲಿ ಶೇಪೇ ಚೇಂಜ್ ಆಗಿ ಹೋಗಿರೋದ್ರಿಂದ ಎಲ್ಲ ಕಡೆ ನಾವು ನೋಡೋದು ಇವಾಗ ನ್ಯೂಕ್ಲಿಯರ್ ಫ್ಯಾಮಿಲಿ.
yes, divided families.
ಅಲ್ಲಿ ಅಬ್ಬಬ್ಬ ಅಂದರೆ 2 ಮಕ್ಕಳು, ಅದನ್ನು ಮೀರಿ ಇರೋದಿಲ್ಲ. ಸೊ ಆ ಮಕ್ಕಳು ಹಾಕಿದ್ದೇ ಇವ್ರಿಗೆ ವೇದವಾಕ್ಯ ತಂದೆ ತಾಯಿಯವ್ರಿಗೆ. ಈಗ ತಂದೆ ತಾಯಿಯ ಮನಸ್ಥಿತಿ ಹೇಗಿದೆ ಅಂದರೆ, ನಾವು ಬೆಳೆದಾಗ ನಮ್ಮ ಹತ್ರ ಏನೇನಿರ್ಲಿಲ್ವೋ ಅದೆಲ್ಲ ನಮ್ಮ ಮಕ್ಕಳಿಗೆ ಕೊಡೋಣ.
ಹೌದು, ಮಕ್ಳಿಗೆ ಕೊಡಬೇಕು.
ಸೊ ಅವ್ರು ಕೇಳಿದ್ದನ್ನೆಲ್ಲ ಕೊಟ್ಟು ಕೊಟ್ಟು ಬೆಳೆಸುವಂಥ ಪ್ರವೃತ್ತಿ ಜಾಸ್ತಿ ಆದಾಗ ಮಕ್ಕಳಿಗೆ ನೋ ಅನ್ನೋ ಒಂದು ಪದದ ಅರ್ಥ ಹೋಗ್ಬಿಡುತ್ತೆ ಅವರ ಬಾಳ್ನಲ್ಲಿ.
ಇನ್ನು ಮುಖ್ಯವಾಗಿ ಹೇಳ್ಬೇಕಂದ್ರೆ ವೃತ್ತಿಯಲ್ಲಿ ಡೆಂಟಿಸ್ಟ್, ಪ್ರವೃತ್ತಿಯಲ್ಲಿ ಆರ್ಟಿಸ್ಟ್. ನೀವು ಏನಕ್ಕೆ ಎಲ್ಲಿಂದ ಎಲ್ಲಿಗೂ ಕೂಡ ಮ್ಯಾಚ್ ಆಗೋದೇ ಇಲ್ಲ.
ಹೌದು,
ಒಂದ್ ಕಡೆ ನಾವು ಡೆಂಟಿಸ್ಟ್ ಅಂತ ಹೋಗ್ತಾ ಇದ್ರೆ ತುಂಬಾನೇ ಡೀಪ್ ಸ್ಟಡಿ ಮಾಡಬೇಕು, ಅದಕ್ಕೆ ಆದಂಥ ಟೈಮನ್ನು ಮಾಡಬೇಕು.
ಖಂಡಿತ ಖಂಡಿತ.
ಆರ್ಟಿಸ್ಟ್ಗೂ ಅದೇ ರೀತಿಯಾಗಿ ಖಂಡಿತ ಕಲೆಗೇನೆ ಕೂಡ ಸಮಯವನ್ನು ಮೀಸಲಿಡಬೇಕಾಗಿದೆ. ಇತ್ತಾಗೂ ಇಲ್ಲ ಅತ್ತಾಗೂ ಇಲ್ಲ ಅಂದ್ರೆ ಎರಡನ್ನ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ?
ಇಲ್ಲ, ಇದು ಮೊನ್ನೆ ಯಾರೋ ಒಬ್ರು ಆರ್ಟ್ ಕ್ರಿಟಿಕ್ ಹತ್ರ ಮಾತಾಡ್ತಿದ್ದೆ, ಅವ್ರು ನನ್ನನ್ನು ಇದೇ ಪ್ರಶ್ನೆ ಕೇಳಿದ್ರು, ಯಾಕೆ ಈ ಕಾಲದಲ್ಲಿ ಸುಮಾರು ದಂತವೈದ್ಯಕೀಯ ಓದೋರೆಲ್ಲ ಬಂದು ಆರ್ಟಿಸ್ಟ್ಗೆ ಇಳಿದ್ಬಿಡ್ತಿದ್ದೀರಲ್ಲ, ಡೆಂಟಿಸ್ಟಿನಲ್ಲಿ ಸುಖ ಇಲ್ವಾ ಅಂತ ಕೇಳಿದ್ರು. ನಾಂದೆ ಹಾಗಲ್ಲ, ಆತ್ಮತೃಪ್ತಿ ಯಾವುದ್ರಲ್ಲಿ ಸಿಗತ್ತೆ ಅನ್ನೋದು ಮನುಷ್ಯ ಹುಡ್ಕೊಂಡು ಹೋದಾಗ ಕಲೆಯಲ್ಲಿ ದೇವ್ರನ್ನ ಒಂದು ರೀತಿನಲ್ಲಿ ನಾವು ಅಪೀಸ್ ಮಾಡೋದು, ಅಪೀಲ್ ಮಾಡೋದು ಜಾಸ್ತಿ ಅಂತ ಅನ್ಸ್ದಾಗ ಮೇ ಬಿ ಬರಬಹುದಾ, ಇರಬಹುದು ಅಂತ ಹೇಳಿ ಒಂದು ಕಾರಣ ಇರಬಹುದು ಅಂತ ಹೇಳಿದೆ. ಡೆಂಟಿಸ್ಟ್ರಿಗೂ ಕೂಡ ನಮ್ಮ ತಾಯಿಯೇ, ಅವರ ಕೈಯೇ ನನಗೆ ಮೂಲತಃ ಡೆಂಟಲ್ಗೆ ಓದಬೇಕು ಅಥವಾ ಡಾಕ್ಟರ್ ಆಗಬೇಕು ಅನ್ನೋ ಒಂದು ಉದ್ದೇಶ ಇರಲಿಲ್ಲ. ನನಗೆ ರಿಸರ್ಚ್ ಓರಿಯೆಂಟು, ನನ್ನ ಮೈಂಡ್ ಯಾವಾಗಲೂ ರಿಸರ್ಚ್ ಕಡೆಗೆ ವಾಲತ್ತೆ. ಹಾಗಾಗಿ ನನಗೆ BSc ಓದಿ, MSc ಮಾಡಿ, PhD ಮಾಡಿ ಏನಾದರೂ ಒಂದು ಆಗಿನ ಕಾಲಕ್ಕೆ ಒಂದು ಹುಚ್ಚು, ಈ ಕಾಯಿಲೆ ಕ್ಯಾನ್ಸರ್ ಕಾಯಿಲೆಗಳಿಗೆಲ್ಲ ಔಷಧಿ ಇಲ್ಲ ಅಂತ ಆದಾಗ ಆ ಔಷಧಿ ಕಂಡುಹಿಡಿಯುವಂಥ ಸೈಂಟಿಸ್ಟ್ ನಾನಾಗಬೇಕು ಅನ್ನುವಂಥ ಒಂದು ಧ್ಯೇಯ ಇಟ್ಕೊಂಡೇನೆ ಬೆಳೆದೆ ನಾನು ಅನ್ನುವಂಥ.
ಅಂದ್ರೆ ಒಂದ್ ರೀತಿ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳಕ್ ಆಕೆಗೆ ಒಂದು ಕೆಲಸ ಬೇಕಿತ್ತು ಅನ್ನೋದು ಗೊತ್ತಿತ್ತು ಹಾಗಿದ್ರೆ.
ಹೌದು ಹೌದು. ಹಾಗಿರೋದ್ರಿಂದ ನಮ್ಮ ತಾಯಿಗೆ ಏನಿತ್ತು ಅಂದರೆ, ನಾನು ಪಟ್ಟ ಕಷ್ಟ ನನ್ನ ಮಗಳು ಪಡಬಾರ್ದು, ಸೊ ಫುಲ್ ಟೈಮ್ ಕೆಲಸಕ್ಕೆ ಅವಳು ಸೇರೋದು ಬೇಡ. ಅವಳು ಡಾಕ್ಟ್ರು ಅಂತಾದರೆ ಅವಳು ಇಚ್ಛೆ ಬಂದಾಗ ಅವಳು ಕ್ಲಿನಿಕ್ಗೆ ಹೋಗ್ಬೋದು, ಅವಳಿಗೆ ಬೇಕಾದ ಪೇಷಂಟ್ಸ್ ಅವಳು ನೋಡ್ಬೋದು, ಅವಳ ಒಂದು ಸೆಲೆಕ್ಷನ್ಗೆ ಚಾಯ್ಸ್ ಇರುತ್ತೆ.
ಹೌದು. ಹ್ಮ್ ಹ್ಮ್
ಅದೇ ನಮ್ಮ ಥರ ಫುಲ್ ಟೈಮ್ ಜಾಬಿಗೆ ಸೇರಿಬಿಟ್ರೆ ಬೆಳಗಿಂದ ರಾತ್ರಿ ತನಕ ಅದಿರಲ್ಲ ಅನ್ನೋ ಕಾರಣಕ್ಕೆ ಅಮ್ಮನಿಗೆ ತುಂಬ ಇಷ್ಟ ನಾನು ಡಾಕ್ಟ್ರೇ ಆಗಬೇಕು ಅಂತ ಹೇಳಿ.
ಮ್ಯಾಂಡೇಟ್ರಿ ಆಗ್ಬಿಡುತ್ತೆ. ಹ್ಮ್ ಹ್ಮ್ ಹ್ಮ್
ನನಗೆ ಒಂದು ಬಂದ ಸ್ವಭಾವ ಅಂದರೆ ಯಾವುದನ್ನು ಅರ್ಧ ಸುಮ್ಮನೆ ಮುಟ್ಟಿದ ಹಾಗೆ ಮಾಡೋದು, ಅದು ನನಗೆ ಅಂಟ್ಕೊಂಡು ಬಂದಂತಹ ಸ್ವಭಾವ ಅಲ್ಲ. ನನಗೆ ಏನೇ ಮಾಡಿದ್ರೂ ಕೂಡ 100% ಮಾಡಬೇಕು, ಅದು ರಿಸಲ್ಟು ಸೆಕೆಂಡ್ರಿ ನನಗೆ.
ಹ್ಮ್ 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 ಖಂಡಿತ ನಿಮ್ಮ ಜೊತೆ ನಾನು ಮತ್ತಷ್ಟು ಮಾತುಕತೆಯನ್ನು ಮುಂದುವರಿಸ್ತೀನಿ.
ಖಂಡಿತ.
ಎಸ್, ಇವಿಷ್ಟು ಇವರ ಬಾಲ್ಯದ ದಿನಗಳಾಗಿರ್ಬೋದು. ಒಂದು ಹಂತದವರೆಗೂ ಕೂಡ ಬರಬೇಕಾದ್ರೆ ಎಷ್ಟು ಕಷ್ಟಗಳಿರುತ್ತೆ, ಅದನ್ನು ಯಾವೆಲ್ಲ ರೀತಿಯಾಗಿ ದಾಟಿ ಬಂದಿದ್ದಾರೆ. ಮತ್ತಷ್ಟು ಮಾತುಕತೆ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ. ವಿರಾಮದ ನಂತರ ನಮ್ಮೂರ ಸಾಧಕರು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಈ ವಾರದ ಅತಿಥಿಯಾಗಿ ವಿದೂಷಿ ಲಕ್ಷ್ಮೀ ರೇಖಾ ಅವರು ಕೂಡ ನನ್ನ ಜೊತೆ ಜಾಯ್ನ್ ಆಗಿದ್ದಾರೆ. ಬನ್ನಿ ಮತ್ತಷ್ಟು ಮಾತುಕತೆಯನ್ನು ಮುಂದುವರಿಸೋಣ. ಎಸ್ ಮೇಡಮ್, ಮಾತಾಡ್ತಾ ಇದ್ವಿ, ಒಂದು ಹಂತದವರೆಗೆ ಯಾವ ರೀತಿಯಾಗಿ ನಡ್ಕೊ ಬಂದೆ ಅಂತ ಹೇಳಿದೆ. ಇನ್ನು 2008ರಲ್ಲಿ ಲಾಸ್ಯ ಅನ್ನೋ ಒಂದು ಫೌಂಡೇಶನ್ ಅನ್ನು ಕೂಡ ಮಾಡ್ತೀರಾ. ಅದ್ರ ಮುಖಾಂತರ ಸಾಕಷ್ಟು ವಿದ್ಯಾರ್ಥಿಗಳಿಗೆ ತಮ್ಮದೇ ಆದಂಥ ಕಲಾಧಾರೆಯನ್ನು ಇರ್ತಾ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ಹೇಳಿ ಹಾಕಿದ್ರೆ ಸ್ವಲ್ಪ.
ಸೊ ನಾನು ಹೇಳಿದ ಹಾಗೆ ಈಗ ವೃತ್ತಿಪರದಲ್ಲಿ ನಾನು ನಿಂತು ಒಂದು ರೀತಿ ಎಲ್ಲದನ್ನು ಸಾಧಿಸಿದೆ ಅನ್ನುವಂಥ ಒಂದು ಮನಸ್ಸಿಗೆ ಸಮಾಧಾನ ಆಯಿತು. ಆಗ ಕಲೆಯ ಕಡೆ ಸಹಜವಾಗಿ ಪ್ರವೃತ್ತಿ ಬಗ್ಗೆ ಮನಸ್ಸು ಎಳೆದಾಗ 2008ರಲ್ಲಿ ಆ ಒಂದು ಸಮಯ ಬರೋಷ್ಟೊತ್ತಿಗೆ ನನ್ನ ಮದುವೆ ಕೂಡ ಆಗಿತ್ತು.
ಪ್ರವೃತ್ತಿ ಬಗ್ಗೆ ಮನಸ್ಸು ಹೇಳಿತ್ತು.
ನಮ್ಮ ಹಸ್ಬೆಂಡ್ ಆದಂತಹ ಮಿಸ್ಟರ್ ಅರುಣ್ TR ಅವರು ವೃತ್ತಿಯಲ್ಲಿ ಇಂಜಿನಿಯರ್, ಬಟ್ ಅವರು ತುಂಬ ಸಂಗೀತ ಪರಿವಾರಕ್ಕೆ ಸೇರಿದಂಥವ್ರು. ಅವರ ತಾತ ಅವರು ಕೂಡ ಸಂಗೀತ ವೃತ್ತಿನಲ್ಲೇ ಜೀವನ ನಡೆಸಿ ಇದ್ದಂಥವ್ರು.
ಹಾಗೆಯೇ ಶಿಪ್ ಎಲ್ಲ ಒಂದ್ ಕಡೆ ಕರೆಕ್ಟ್ ಇದಕ್ಕೆ ಬಂದು ಸೇರಿದೆ.
ಕರೆಕ್ಟ್, ಹಾರ್ಬರ್ಗೆ ಬಂದು ಸೇರುತ್ತು. ಹೌದು. ನಮ್ಮ ಮಾವನವರು, ಮತ್ತು ನಮ್ಮ ಮಾವನವರ ಅಣ್ಣ ಆದಂತಹ TL Narayan ಅಂತ ಹೇಳಿ ಅವರು ಕೂಡ ತುಂಬ ಮ್ಯಾಥಮ್ಯಾಟಿಕ್ಸ್ ಹಾಗೂ ಸಂಗೀತದಲ್ಲಿರುವ ಸಾಮ್ಯತೆಯ ಬಗ್ಗೆ ತುಂಬ ರಿಸರ್ಚ್ ಮಾಡಿ ಬಹಳ ಹೆಸರಾಂತ ಪತ್ರಿಕೆ, ಕಲಾಪತ್ರಿಕೆಗಳಲ್ಲೂ ಎಲ್ಲದರಲ್ಲೂ ಸಹ ಪಬ್ಲಿಷ್ ಆದಂತಹ ಒಂದು ಆರ್ಟಿಕಲ್ಸ್ನ ಬರೆದಂತಹ ಮಹನೀಯರು ಅವರು.
ಹ್ಮ್ ಹ್ಮ್ ಹ್ಮ್
ಸೊ ಅಂತಹ ಒಂದು ಕಲೆಯನ್ನು ಪ್ರೋತ್ಸಾಹಿಸುವ ಕುಟುಂಬಕ್ಕೆ ಸೇರಿಕೊಂಡಿದ್ದು ನನ್ನ ಭಾಗ್ಯ. ಸೊ 2008ರ ಅಷ್ಟೊತ್ತಿಗೆ ನಾನು ಒಂದು ಹೀಗೆ ಡಾನ್ಸ್ ಕ್ಲಾಸನ್ನು ಓಪನ್ ಮಾಡಬೇಕು ಅನ್ನುವಂಥ ಒಂದು ಐಡಿಯಾ ಇದೆ ಅಂತ ನಮ್ಮ ಮನೆಯವರ ಹತ್ರ ಎಲ್ಲರ ಹತ್ರ ಹೇಳ್ಕೊಂಡಾಗ, ಖಂಡಿತ ಮಾಡೋಣ, ಶುರು ಮಾಡು, ಎಲ್ಲಿ ಹೋಗಿ ನಿಲ್ಲತ್ತೆ ಅನ್ನೋ ಅದನ್ನು ನಂತರ ಯೋಚನೆ ಮಾಡೋಣ, ಅದಕ್ಕೆ ಏನೇನು ಬೇಕು ನಾವೆಲ್ಲ ರೀತಿಯಲ್ಲೂ ಸಪೋರ್ಟ್ ಮಾಡ್ತೇವೆ ಅಂತ ನಮ್ಮ ಅತ್ತೆ ಮಾವ, ನಮ್ಮ ತಂದೆ ತಾಯಿ, ನನ್ನ ಯಜಮಾನರು ಎಲ್ಲ ಹೇಳಿದ ನಂತರ 2008ರಲ್ಲಿ ಲಾಸ್ಯ ಅಕಾಡೆಮಿ ಆಫ್ ಡಾನ್ಸ್ ಅಂತ ಹೇಳಿ ಶುರು ಮಾಡಿದೆ. ತದನಂತರ ಅದು ರಿಜಿಸ್ಟರ್ಡ್ ಆಗಿ ಟ್ರಸ್ಟ್ ಅಂತ ಹೇಳಿ ಆಯಿತು. ಈಗ ಅದ್ರ ಮೂಲಕ ಅದು ಬೆನ್ನೆಲುಬಾಗಿ ನಮ್ಮ ಮಾವನವ್ರು ನಿಂತಿದ್ರಿಂದ, ನಮ್ಮ ಮಾವನವರು ಸಹ ಎಜುಕೇಷನ್ ಫೀಲ್ಡಲ್ಲಿ ತುಂಬ ಅಚೀವ್ಮೆಂಟ್ ಎಲ್ಲ ಮಾಡಿರೋ ಅಂಥವ್ರು. ಅವರು MNTI polytechnic ಅನ್ನೋ ಕಾಲೇಜ್ಗೆ ಟ್ರಸ್ಟಿಯಾಗಿ ತುಂಬ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅವರು ಅಜೆಂಡಾ ಎಲ್ಲ ಬರೆಯುವಾಗ ಹೇಳಿದ್ರು, ಅಮ್ಮ ಈ ಕಲೆ ಎಲ್ಲ ಸರಿ, ಈ ಕಲೆ ಮೂಲಕ ನಾವು ಕಾಮನ್ ಮ್ಯಾನನ್ನು ಹೇಗೆ ಹತ್ತಿರಕ್ಕೆ ತಗೋಬೋದು ಅನ್ನೋದನ್ನು ಯೋಚನೆ ಮಾಡಿ ಮುಂದೆ ಹೆಜ್ಜೆ ಇಡು ಅಂತ ಹೇಳಿ.
ರೀಚ್ ಆಗಬೇಕು.
ಸೊ ಆ ಹಾಲಲ್ಲಿ ನಾನು ಕ್ಲಾಸ್ ಶುರು ಮಾಡಿದಾಗ ಆ ಹಾಲಿನ ಒಬ್ಬರು ಯಾರು ಓನರ್ ಇದ್ದಾರೆ, ಅವರು ಬಂದು ಹೇಳಿದ್ದು ನನಗೆ, ಅಮ್ಮ ಬಡಬಗ್ಗರು ಬಂದ್ರೂ ಪಾಠ ಮಾಡ್ತೀಯಮ್ಮ ಅಂತ ಕೇಳಿದ್ರು. ಖಂಡಿತವಾಗ್ಲೂ ಮಾಡ್ತೀನಿ, ಯಾಕಂದರೆ ನನಗೆ ಕಲೆ ಬೆಳಿಬೇಕು, ನಾನು ಹೌದು ಹೌದು ಅಂತ.
ಕಲಿಯೋ ಹಸಿವು ಅವರಲ್ಲಿ ಇದ್ದಾಗ ಕಲಿಸುವಂತ ಒಂದು ಬಯಕೆ ನಿಮ್ಮಲ್ಲಿರುತ್ತೆ. ಹ್ಮ್
ಸೊ ಹಾಗೆ ಶುರು ಆಗಿದ್ದು 2008ರಲ್ಲಿ ಲಾಸ್ಯ ಅಕಾಡೆಮಿ. ಈಗ 10 ವರ್ಷ ಆಯಿತು. ಈಗ ಮೊನ್ನೆ ಮೊನ್ನೆ ಅಷ್ಟೇ 10ನೇ ವರ್ಷದ ವರ್ಧಂತಿ ಅದರದ್ದು ನಾವು ಇದರಲ್ಲಿ ಬೆಂಗಳೂರಲ್ಲಿ ಇದನ್ನು ಸೆಲೆಬ್ರೇಟ್ ಮಾಡಿ 2 ದಿನದ ರಾಷ್ಟ್ರೀಯ ಮಟ್ಟದ ಫೆಸ್ಟಿವಲ್ನ ಉತ್ಸವನ ಆಯೋಜಿಸಿದ್ವಿ. ಲಾಸ್ಯ ಸಂಭ್ರಮ ಅಂತ ಹೇಳಿ ಅದಕ್ಕೆ ಹೆಸರಿಟ್ಟಿದ್ದೀವಿ. ಸುಮಾರು ಈ 10 ವರ್ಷದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈಗ ಅದರಲ್ಲಿ ಕಡೆಗೆ ನಾನು ಅಲ್ಲಿ ಈಗ ಡೆಂಟಲ್ನಲ್ಲಿ ಇದ್ದಾಗ ಗೌರ್ಮೆಂಟ್ ಕಾಲೇಜ್ ಮಕ್ಕಳಿಗೆ ಹೋಗೋದು, ಗೌರ್ಮೆಂಟ್ ಸ್ಕೂಲ್ಗೆ ಹೋಗೋದು, ಹಳ್ಳಿಗಳಿಗೆ ಹೋಗೋದು, ವಯಸ್ಸಾದ ಓಲ್ಡ್ ಏಜ್ ಹೋಮ್ಗೆ ಹೋಗೋದು, ಅಲ್ಲಿ ಅವ್ರಿಗೆ ಯಾವ ರೀತಿ ಅಫೋರ್ಡಬಲ್ ರೇಂಜಲ್ಲಿ ಟ್ರೀಟ್ಮೆಂಟ್ ಕೊಡ್ಬೋದು ಆ ಥರ ಹೇಳಿ ಸೇವೆಯನ್ನು ಮಾಡಿದ್ದೆ.
ಹ್ಮ್ ಹ್ಮ್
ಕಲೆಯಲ್ಲಿ ಹೇಗೆ ನಾನು ಸೋಷಲ್ ಸರ್ವೀಸ್ಗೆ ಉಪಯೋಗಿಸ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದ್ದಾಗ ರಸ ಆಧರಣ್ ಅಂತ ಅನ್ನೋ ಮಕ್ಕಳು ನನಗೆ ಪರಿಚಯ ಆದರು. ಅವರು ಸ್ಪೆಷಲಿ ಏಬಲ್ಡ್ ಚಿಲ್ಡ್ರನ್ ಅವರು.
ಓಕೆ,
ಬಟ್ ಕಲೆಯಲ್ಲಿ ಅವರು ಮುಂದುವರೆದು ಕಲೆಯಿಂದ ಅವರ ಬ್ರೈನ್ ಮ್ಯಾಪಿಂಗ್ ಹೇಗೆ ಚೇಂಜ್ ಆಗಿ ನಾರ್ಮಲ್ ಮನುಷ್ಯ ಆಲ್ಮೋಸ್ಟ್ ಆ ಲೆವೆಲ್ಗೆ ಬರಲಿಕ್ಕೆ ಸಾಧ್ಯ ಇವರು ಅನ್ನೋ ಥರ ಒಂದು ರಿಸರ್ಚ್ ಮಾಡಿರುವಂಥ ಇನ್ಸ್ಟಿಟ್ಯೂಟು ರಸ ಆಧರಣ ಅನ್ನೋದು.
ವೆರಿ ನೈಸ್.
ಆ ಮಕ್ಕಳನ್ನ ನೋಡಿದಾಗ ಇವ್ರಿಗೆ ಯಾಕೆ ನಾನು ಒಂದು ಚಾನ್ಸ್ ಕೊಡಬಾರ್ದು, ಇವ್ರ ಮೂಲಕ ಯಾಕೆ ನಾನು ಕಲಾ ಸೇವೆ ಮಾಡಿಸ್ಬಾರ್ದು, ಯಾಕಂದರೆ ಅವರೂ ಶಾಸ್ತ್ರೀಯ ನೃತ್ಯ, ಶಾಸ್ತ್ರೀಯ ಸಂಗೀತನೇ ಕಲಿತಾ ಇದ್ದಾರೆ ಅಂತ. ಸೊ ಅವರ ಕೈನಲ್ಲಿ ನಾನು ಪುಣ್ಯಕೋಟಿ ಡಾನ್ಸ್ ಬ್ಯಾಲೆ ಅಂತ ಆಯೋಜಿಸಿದ್ದೆ. ಆ ಮಕ್ಕಳು ಮಾಡಿದ ರೀತಿಗೆ ಸಭಿಕರ ಕಣ್ಣಲ್ಲಿ ಅವತ್ತು ನೀರು ಬಂದ್ಬಿಡ್ತು. ಸೊ ಅವರನ್ನು ಬೆಳೆಸಲಿಕ್ಕೆ ಅವಕಾಶ ಇದೆ ಅನ್ನುವಂಥದ್ದು ಅವತ್ತು ಮನವರಿಕೆ ಆಯಿತು. ಅವತ್ತಿಂದ ಏನು ಮಾಡಿದೆ, ನಾವು ನಾರ್ಮಲ್ಲಾಗಿ ನಾವು ಹೇಗೆ ಡಾನ್ಸ್ ಮಾಡ್ತೀವೋ ಅಥವಾ ಸಂಗೀತ ಹೇಳ್ತೀವೋ ಅದು ಒಂದು ಕಡೆಗಿರಲಿ, ಅದೂ ಅದಿಲ್ಲದೆ ಇಲ್ಲ, ಅದು ಬೇಕೇ ಬೇಕು.
ಹ್ಮ್ ಹ್ಮ್ ಹೌದು, ಸಾಮಾನ್ಯವಾಗಿ ಬೇಕು.
ಸೊ ಹಾಗಾಗಿ ಏನು ಮಾಡಿದೆ, ಒಂದು ಯುವ ಸೌರಭಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಿದೆ. ಆಲ್ ಅಕ್ರಾಸ್ ಇಂಡಿಯಾ ಯಾರು ಚೆನ್ನಾಗಿ ನರ್ತನ ಮಾಡ್ತಾರೆ, ಯಾವುದೇ ಫೀಲ್ಡ್ ಇರ್ಬೋದು, ಭರತನಾಟ್ಯ ಅಂತಲೇ ಇಲ್ಲ, Odissi, Kathak, ಹೌದು, any form of Indian classical dance ಯಾರಿದ್ರೂ ಅವರನ್ನು ನಾನೇ ಖುದ್ದಾಗಿ ಪರ್ಸ್ನಲ್ಲಾಗಿ ಚೂಸ್ ಮಾಡ್ತೇನೆ.
Any form of dance. Hmm
ನಾನು ಅಪ್ಲಿಕೇಶನ್ಸ್ ಕಾಲ್ ಮಾಡಲಿಕ್ಕೆ ಹೋಗಲ್ಲ, ಯಾಕಂದರೆ ಅದರಲ್ಲಿ ಯಾವುದು ಜೆನ್ಯೂನ್ ಯಾವುದು ಅಲ್ಲ ಅನ್ನುವಂಥ ಕಾಲ ಈಗ ಇಲ್ಲ.
hmm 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 ಹೌದು,
ಹಾಗಾಗಿ ನಾನೇ ಹದ್ದಿನ ದೃಷ್ಟಿ ಅಂತಾರಲ್ಲ, ಆ ಥರ ನೋಡ್ತಾ ಇರುವಾಗ ಯಾರು ತುಂಬ ಮನಸ್ಸಿಗೆ ಹತ್ತಿರ ಅನ್ಸತ್ತೋ, ಯಾರ ಕಲೆ ಬಂದು ಕಲೆಗೆ ಹತ್ತಿರ ಅಂತ ಅನ್ಸತ್ತೋ ಅವರನ್ನು ಸೆಲೆಕ್ಟ್ ಮಾಡಿ ಅವ್ರಿಗೆ ಬಂದು ಬೆಂಗಳೂರಿನಲ್ಲಿ ಪರ್ಫಾರ್ಮ್ ಮಾಡಲಿಕ್ಕೆ ಒಂದು ಚಾನ್ಸ್ ಕೊಡ್ತೇನೆ.
ಈ ಥರ ಅನ್ಸುತ್ತೆ.
ಹಾಗೆಯೇ ಅವತ್ತಿನ ದಿನವೇ ಯಾವ ಈ ಸೋಷಿಯಲಿ ಏಬಲ್ಡ್ ಚಿಲ್ಡ್ರನ್ ಯಾವ ರೀತಿಲಾದರೂ ಇರ್ಬೋದು, ಒಂದ ಬೇರೆ ರೀತಿಯ ಕಾಯಿಲೆಗಳಿರುತ್ತೆ, ಮಾನಸಿಕ ಕಾಯಿಲೆಗಳಿರುತ್ತೆ, ಡೌನ್ ಸಿಂಡ್ರೋಮ್ ಅಂತ ಹೇಳ್ತಾರೆ, ಅಥವಾ ಎಪಿಲೆಪ್ಸಿ, ಈ ಥರ ಯಾವ ರೀತಿಯಲ್ಲಿ ಅವ್ರಿಗೆ ಕುಂದುಕೊರತೆ ಇದ್ದರೂ ಕೂಡ, ಬಟ್ ಕಲೆಯಲ್ಲಿ ಅವ್ರೇನಾದರೂ ಸಾಧನೆ ಮಾಡಿದರೆ ಅಥವಾ ಸಾಧಿಸಬೇಕು ಅನ್ನೋ ಚಪಲ ಇದ್ದರೆ ಅಂಥವ್ರಿಗೆ ಅವತ್ತು ಹಾಡಲಿಕ್ಕೋ ಅಥವಾ ಡಾನ್ಸ್ ಮಾಡಲಿಕ್ಕೋ ಒಂದು ಸ್ಟೇಜ್ ಕ್ರಿಯೇಟ್ ಮಾಡಿದ್ದೇನೆ.
ಹ್ಮ್ ಹ್ಮ್
ಸೊ ಅಲ್ಲಿಂದ ಅದು ಮೇಲಕ್ಕೆ ಬೆಳಿಬೇಕು ಅನ್ನೋದು ನನ್ನ ಉದ್ದೇಶ. ನನ್ನ ಅಲ್ಟಿಮೇಟ್ ಗೋಲ್ ಏನಿದೆ, ಇದು ಕಡೆಗೆ ಹೋಗಿ ಹೋಗಿ ಹಳ್ಳಿಗಳನ್ನು ತಲುಪಬೇಕು.
ಹ್ಮ್ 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 ಗ್ರಾಮೀಣ ಭಾಗದ ಮಕ್ಕಳಿಗೆ.
ಭಾರತ ಇರೋದೇ ಗ್ರಾಮೀಣ ಭಾಗದಲ್ಲಿ.
Yes,
ಯಾಕಂದರೆ ಅವತ್ತಿನ ದಿನ ಅವನೊಬ್ಬ ರೈತ ನಮಗೆ ಅನ್ನ ಕೊಡಲಿಕ್ಕೆ ಅವ್ನ ಮನೇಲಿ ಕೂತ್ಬಿಟ್ಟ ಅನ್ನ ಕೊಡದೆ ಅಂದರೆ ನಮಗೆ ಇದೆಲ್ಲ ಮಾಡಲಿಕ್ಕೆ ಆಸ್ಪದನೇ ಇರೋದಿಲ್ಲ.
ಸಾಧ್ಯನೇ. Very nice.
So ನಾವು ಗ್ರಾಮೀಣ ಪರಿಸ್ಥಿತಿನ ಮೇಲಕ್ಕೆತ್ತಿದ್ರೆ ಮಾತ್ರ ನಾವುಗಳೂ ಅದೇ ಲೆವೆಲ್ನಲ್ಲಿ ಉದ್ಧಾರ ಆಗಿರೋ ರೀತಿನಲ್ಲೇ ಇರಬಹುದು, ಇಲ್ಲ ಅಂದರೆ ಇಳಿದು ಬಿಡ್ತೀವಿ.
Okay, very nice. ಇನ್ನು ಮತ್ತೊಂದು ವಿಚಾರ ಕೇಳಲೇಬೇಕು ಅಂತ ಇದೆ. ನೀವು ನಿಮ್ಮಲ್ಲಿ ಶಾಸ್ತ್ರೀಯ ನೃತ್ಯದ ಜೊತೆಗೆ ಯೋಗಾಭ್ಯಾಸ ಮಾಡಿಸ್ತೀರಿ ಅಂತ ಏನಕ್ಕೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ಮುದ್ರೆಗಳು ಹಾಗೆಯೇ ಭಂಗಿಗಳು ಸಾಕಷ್ಟು ಪರ್ಫೆಕ್ಷನಲ್ಲಿ ಬರಬೇಕನ್ನೋ ಒಂದು ನಿಟ್ಟಿನಲ್ಲಿ ಯೋಗಾಭ್ಯಾಸ ಮಾಡ್ತೀರಾ ಅಂತ ಕೇಳಿದೆ, ನಿಜಾನ ಅದು?
ಹೌದು, ಖಂಡಿತ ಹೌದು. ಈಗ ಏನಾಗುತ್ತೆ ಅಂತಂದರೆ, ಡಾನ್ಸ್ ಅಂತಂದರೆ ಜನ ಏನು ಅನ್ಕೋತಾರೆ, ಬರೋದು ಸುಮ್ಮನೆ ಒಂಚೂರು ಕೈಕಾಲು ಆಡಿಸೋದು ಹೊಟ್ಟೋಗ್ಬಿಡೋದು ಅನ್ಕೋತಾರೆ.
ಹೌದು,
ಇಲ್ಲ, ಅದಲ್ಲ. ಡಾನ್ಸ್ ಅಂತ ಹೇಳಿದ್ರೆ ಒಳಗಿನ ಒಂದು ನಿಮ್ಮ ಏನು ಜೀವಾತ್ಮ ಇರುತ್ತೆ ಅದು ಉದ್ದೀಪನಗೊಳ್ಬೇಕು. ಅದು ಉದ್ದೀಪನಗೊಳ್ಬೇಕು ಅಂತಂದರೆ ಅದಕ್ಕೆ ಕರೆಕ್ಟಾಗಿ ನೀವು ಬಾಡಿನ ರೆಡಿ ಮಾಡಿ ಹಿಡ್ಕೋಬೇಕು. ಈಗ ಯಾವುದೋ ಒಂದು ಫಂಕ್ಷನ್ ಮಾಡಬೇಕು ಅಂದರೆ ನಾವು ಮನೇಲಿ ಎಷ್ಟು ತಯಾರಿ ಮಾಡ್ಕೋತೀವಿ, ಒಂದು ಚಿಕ್ಕ ಫಂಕ್ಷನ್ ಆದರೂ ಇಷ್ಟು ತಯಾರಿ ಮಾಡಬೇಕು. ಆಗ ನೀವು ಅಷ್ಟು ದೊಡ್ಡ ಡಾನ್ಸರಾಗಿ ಬೆಳಿಬೇಕು ಅಂದರೆ ನೀವೆಷ್ಟು ತಯಾರಿ ಮಾಡಿರಬೇಕು ನೀವು.
ಎಸ್,
ಸೊ ಹಾಗಾಗಿ ಬಾಡಿಗೆ it is not just about postures or stamina, it's also about your breath. Breath is nothing but ಜೀವ. ಸೊ ಆ ಜೀವ ಅನ್ನೋದನ್ನು ನೀವು ಕಂಟ್ರೋಲಿಗೆ ತೊಗೊಂಡಾಗ್ಲೇ ಕಲಾವಿದೆ ಆಗಲಿ, ನೀವು ಹಾಡೋಕ್ಕಾಗಲಿ, ಡಾನ್ಸ್ ಮಾಡೋಕ್ಕಾಗಲಿ, ಅಥವಾ ಡಾಕ್ಟ್ರಾಗಿ ಆಪ್ರೇಷನ್ ಮಾಡೋಕ್ಕಾಗಲಿ ನಿಮಗೆ ಅದು ಕೊಡೋದೇನೆ ಆ ಉಸಿರು.
ಹೌದು,
ಆ ಉಸಿರು ನಿಯಂತ್ರಣ ಹೇಗೆ ಮಾಡ್ತೀರಾ? ನಮ್ಮ ಯೋಗಕ್ಕಿಂತ ಇನ್ನೊಂದು ಸಾಧನ ಇಲ್ಲವೇ ಇಲ್ಲ.
ಖಂಡಿತ ವಿಶ್ವವೇ ಒಪ್ಕೊಂಡಿದೆ ಅದನ್ನ.
ಹೌದು.
ಹ್ಮ್
ಹಾಗಾಗಿ ನಾನೇನು ಮಾಡಿದೆ, ರಿಫೈನ್ ಮಾಡ್ಕೊಳ್ತಾ ಬಂದಾಗ ಕ್ಲಾಸ್ನಲ್ಲಿ ಟೀಚಿಂಗ್ ಮೆಥಡ್ಸನ್ನು, ನನ್ನ ಕ್ಲಾಸು ಡಾನ್ಸ್ ಕ್ಲಾಸ್ ಅಂತ ಹೇಳಿದ್ರೂ ಡಾನ್ಸಿಂದ ಶುರು ಆಗೋದಿಲ್ಲ. ಅದು ಶುರು ಆಗೋದು ಫಸ್ಟ್ ಯೋಗ, ಸ್ಟ್ರೆಚಸ್ಸು, ಬಾಡಿ ಕಂಡೀಷ್ನಿಂಗು ತುಂಬ ಎಸೆನ್ಷಿಯಲ್ಲು. ಅದಿಲ್ಲದೆ ಏನಾಗುತ್ತೆ ಅಂತ ಹೇಳಿದ್ರೆ, ಇದ್ರ ಬಗ್ಗೆ ನಾಲೆಡ್ಜೇ ಇಲ್ಲದೆ ಮಾಡೋಕ್ಕೆ ಹೋದಾಗ ಬಾಡಿ ಸುಮಾರು ದಿನ ನಿಮ್ಮ ಜೊತೆಗಿರುತ್ತೆ. ಒಂದು ವಯಸ್ಸಾದ ಮೇಲೆ body just gives away. It says ನನ್ನ ಕೈಲಿ ಆಗಲ್ಲ, ನೀನು ಬೆಂಡ್ ಮಾಡೋ ರೀತಿ ನನಗಾಗಲ್ಲ, ನನಗೆ ಮಂಡಿ ನೋವು ಬರುತ್ತೆ, ನನಗೆ ಕಾಲು ನೋವು ಬರುತ್ತೆ, ಈ ಥರ ಶುರು ಆಗಿಬಿಡುತ್ತೆ.
ಹೌದು, it doesn't respond. ಹೌದು ಹೌದು,
ಅದನ್ನು ನಾವು ಎಷ್ಟು ದಿನ ಆಗುತ್ತೋ ಅಷ್ಟು ದಿನ if you have to keep it at bay, ಯೋಗಕ್ಕಿಂತ ಇನ್ನೊಂದು ಸಾಧನ ಇಲ್ಲ.
ವೆರಿ ನೈಸ್.
ಯೋಗ ಪ್ರಾಣಾಯಾಮ ಮಾಡೋದ್ರಿಂದ ಉಸಿರು ನಮಗೆ ಎಷ್ಟು ಕಂಟ್ರೋಲಿಗೆ ಬಂದಿರುತ್ತೆ ಅಂದರೆ ನೀವು ಯಾವ ಪಾಶ್ಚರಲ್ಲಿ ಬೇಕಾದರೂ ಎಷ್ಟು ಹೊತ್ತು ನಿಮಿಷ ಎಷ್ಟು ನಿಮಿಷ ಬೇಕಾದರೂ ನಿಲ್ಬೋದು. ಇದು ನಮಗೆ ನಮ್ಮ ಗುರುಗಳು ಹೇಳ್ಕೊಟ್ಟಂತಹ ಕಲೆ.
ಅದನ್ನು ನೀವೀಗ ಇಂಪ್ಲಿಮೆಂಟ್ ಮಾಡಿ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರೆ.
ಮಾಡಿ ಇವಾಗ ಅಲ್ಲಿ ಬೆಂಗಳೂರಿನಲ್ಲಿ ತುಂಬ ವಿಶ್ವವಿಖ್ಯಾತ ಯೋಗ ಗುರು ಮಾಲಾ ಭಟ್ ಅಂತ ಹೇಳಿ ಇದ್ದಾರೆ. ಅವ್ರ ಹತ್ರ ನಾನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಯೋಗ.
Very nice. Okay, ಖಂಡಿತ ನಿಮ್ಮ ಜೊತೆ ಮತ್ತಷ್ಟು ಮಾತುಕತೆನ ಮುಂದುವರಿಸ್ತೀನಿ. ಸಾಧಕರ ಜೊತೆ ಮತ್ತಷ್ಟು ಮಾತುಕತೆ ಮುಂದುವರಿಯುತ್ತೆ ಆಫ್ಟರ್ ಎ ಸ್ಮಾಲ್ ಬ್ರೇಕ್. ನಮ್ಮೂರ ಸಾಧಕರು ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ ಹಾಗಿದ್ರೆ ಇವತ್ತಿನ ಅತಿಥಿಯ ಜೊತೆ ಮತ್ತಷ್ಟು ಮಾತುಕತೆಯನ್ನು ಮುಂದುವರಿಸೋಣ. ಎಸ್ ಮೇಡಮ್, ಜೊತೆಗೆ ನೀವು ಮತ್ತೊಂದನ್ನು ಕಲ್ತ್ಕೊಂಡಿದ್ರ ಅಂತ ಹೇಳಿದ್ರು, ಕರ್ನಾಟಕ ಮ್ಯೂಸಿಕ್ ವೋಕಲಿಸ್ಟ್ ಆಗಿ ಕೂಡ ಇದ್ದೀರಾ ಅಂತ ಹೇಳಿದ್ರು, ಅದ್ರ ಬಗ್ಗೆ ಚಿಕ್ಕದಾಗಿ.
ಖಂಡಿತ ಬೇಕು. ಇಲ್ಲ, ಈಗ ಏನಂತ ಹೇಳಿದ್ರೆ
ಅಂದರೆ ಭರತನಾಟ್ಯ ಕಲಾವಿದರಿಗೆ ಇದು it's must and should ಅಂತ ಹೇಳ್ತಾರೆ, ನಿಜಾನ?
ಹೌದು, ಯಾವುದೇ ಡಾನ್ಸ್ ಆದರೂ ಕೂಡ ಸಂಗೀತ ಇಲ್ಲದೆ ಡಾನ್ಸ್ ಇಲ್ಲ.
ಹೌದು
ಸಂಗೀತ ಬೇಕೇ ಬೇಕು.
ಹೌದು, ಸ್ವರ ಬೇಕೇ ಬೇಕಾಗತ್ತೆ.
ಸಂಗೀತದ ಜ್ಞಾನ ಇಲ್ಲದೆ ನಾನು ಡಾನ್ಸ್ ಮಾಡಿಬಿಡ್ತೀನಿ. ಈಗ ನೀವು ಯಾವುದೋ ಒಂದು ಸ್ಯಾಡ್ ಕೊರಿಯೋಗ್ರಫಿ ಮಾಡ್ಕೋತಿರುವಾಗ ಅವರು ಅಲ್ಲಿ ಖುಷಿಯಾಗಿರೋ ಒಂದು ಅಮೃತವರ್ಷಿಣಿ ರಾಗ ಹಾಡ್ತಾ ಇದ್ರೆ ನೀವು ಹೇಗೆ ಮಾಡ್ತೀರಾ?
ಹೌದು,
ನೀವಿಲ್ಲ ಅಳುತ್ತಿದ್ದಾಳೆ ಇಲ್ಲಿ ಕುತ್ಕೊಂಡು ಅವಳು, ನೀವು ಅಲ್ಲಿ ಅದಕ್ಕೆ ತಕ್ಕನಾದ ರಾಗ ಇರಬೇಕಾ ಇಲ್ವಾ, ಅದು ಹೌದಾ ಅಲ್ವಾ, ಚೆನ್ನಾಗಿದೆಯಾ, ಹ್ಞೂ ಚೆನ್ನಾಗಿದೆ ಹಾಡ್ಬಿಡಿ ಅಂದರೆ ನಿಮ್ಗೆ ಅಷ್ಟು ಜ್ಞಾನ ಇರಬೇಕಲ್ವಾ.
ಎಸ್
ಅವ್ರು ಹಾಡ್ತಿರೋ ರಾಗ ನೀವು ಮಾಡ್ತಿರೋದಕ್ಕೆ ಸೂಟ್ ಆಗ್ತಿದೆಯಾ ಇಲ್ವಾ. ನೀವು ಇವಾಗ ಯಾವುದೋ ಬೆಳಗಿನ ಒಂದು ಸೀನ್ ತೋರಿಸ್ತಾ ಇದ್ದೀರಾ, ಸೂರ್ಯೋದಯದ ಸೀನ್ ತೋರಿಸ್ತಾ ಇದ್ದೀರಾ, ಆಗ ನೀವು ಬೌಳಿನ ತೋರಿಸ್ಬೇಕೇ ಹೊರತು ನೀವು ರಾತ್ರಿ ರಾಗ ಹಾಕೊಂಡ್ಬಿಟ್ರೆ ಅದಕ್ಕೆ ಈವ್ನಿಂಗ್ ರಾಗಾಸ್ ಮಾರ್ನಿಂಗ್ ರಾಗಾಸ್ ಅಂತ ಇರುತ್ತೆ. ಹಾಗಾಗಿ ಎಷ್ಟು ಸಂಗೀತದ ನಾಲೆಡ್ಜು ಮತ್ತು dance they go hand in hand. So ಇದೆಲ್ಲರ ಜೊತೆಗೆ ನೀವು ಹೇಳೋದ್ರಲ್ಲಿ ಒಂದು ಇಂಪಾರ್ಟೆಂಟ್ ವಿಚಾರ ಅಂತಂದರೆ ತಾಳ ಜ್ಞಾನ ಅನ್ನೋದು ಬರಬೇಕು. ಅಂದರೆ ಎಲ್ಲರೂ ಅಂತಾರೆ ನಾವು ನಟುವಾಂಗ ಮಾಡಿಬಿಡ್ತೀವಿ ಭರತನಾಟ್ಯಕ್ಕೆ, ಸುಮ್ಮನೆ ಎರಡು ತಾಳ ಇಟ್ಕೊಂಡ್ಬಿಟ್ಟು ಭಜನೆ ತಾಳ ಥರ ನುಡಿಸ್ಬಿಟ್ರೆ ನಟುವಾಂಗ ಆಗಲ್ಲ.
ಎಸ್
ಅದರಲ್ಲಿ ಎಂತಹ ಕ್ಯಾಲ್ಕುಲೇಷನ್ಸ್ ಇದೆ, ಎಷ್ಟು ಹೈಲಿ ಮ್ಯಾಥಮೆಟಿಕಲ್ ಸಬ್ಜೆಕ್ಟು ಆ ನಟುವಾಂಗಮ್ ಅನ್ನೋದು ಅಂತಂದರೆ ಅದು ಕಲ್ತ್ಕೊಂಡವ್ರಿಗೆ ಗೊತ್ತು. ಸೊ ನಾನು ಹೇಳೋದೇನು, ಈಗಿನ ಕಾಲದ ಯಾರೇ ಕಲೀಲಿಕ್ಕೆ ಆಸೆ ಪಡುವಂತಹ ಒಂದು ವಿದ್ಯಾರ್ಥಿಗೆ ಅಂದರೆ ನೀವು ಡಾನ್ಸ್ ಖಂಡಿತ ಕಲೀರಿ, ಬಟ್ ನಿಮಗೆ ಬೇಸಿಕ್ ನಾಲೆಡ್ಜ್ ಆಫ್ ಮ್ಯೂಸಿಕ್ ಮತ್ತು ತಾಳ ಎರಡೂ ಇರಲೇಬೇಕು, ಅದೆರಡಿಲ್ಲದೆ ಆಗಲ್ಲ. ಈ ನಿಟ್ಟಿನಲ್ಲಿ ನಾನು ನನ್ನ ನಟವಾಂಗನ ಗುರು ಡಾಕ್ಟರ್ ಗುರು ಪುಲಕೇಶಿ ಕಸ್ತೂರಿ ಅವರು ಬೆಂಗಳೂರಿನಲ್ಲಿ, ಅವ್ರ ಹತ್ರ ಮುಂದುವರಿಸ್ತಾ ಇದ್ದೀನಿ. ಅವ್ರ ಹತ್ರ ಕಲ್ತಷ್ಟೂ ಇನ್ನೂ ಕಲಿಬೇಕು, ಇನ್ನೂ ಕಲಿಬೇಕು, ಯಾಕಂದರೆ ಅಷ್ಟು maths is not that simple.
Yes,
So ಹಾಗಾಗಿ ನಂದು ಅದೊಂದು ಅರಿಕೆ ಈ ಕಾಲದ ವಿದ್ಯಾರ್ಥಿಗಳಲ್ಲಿ ವಿದ್ಯಾರ್ಥಿನಿಯರಲ್ಲಿ ಸಂಗೀತ ಹಾಗೂ ತಾಳ ಎರಡು ಜ್ಞಾನ ಇರಲೇಬೇಕು ನೀವು ಡಾನ್ಸರ್ ಆಗಬೇಕು.
ವೆರಿ ನೈಸ್. ಓಕೆ, ಇನ್ನು ಸಾಮಾನ್ಯವಾಗಿ ಕಲಾವಿದರ ಬದುಕು ನಾವು ಅಂದುಕೊಂಡಷ್ಟು ಕಲರ್ಫುಲ್ ಆಗಿ ಕೂಡ ಇರೋದಿಲ್ಲ. ತೆರೆಯ ಮುಂಭಾಗದಲ್ಲಿ ಕಲರ್ಫುಲ್ ಆಗಿದ್ರು ಕೂಡ ತೆರೆಯ ಹಿಂಭಾಗದಲ್ಲಿ ಸಾಕಷ್ಟು ಕಷ್ಟಗಳ ಕೂಡಿರುತ್ತೆ, ತೊಂದರೆ ಎಲ್ಲವನ್ನ ಎದುರಿಸಿ ಒಬ್ಬರು ಕಲಾವಿದರಾಗಿ ಮುಂದೆ ನಿಲ್ಲುವಂಥ ಶಕ್ತಿ ಅವರಲ್ಲಿ ಇದ್ದೇ ಇರುತ್ತೆ. ನೀವೇನು ಹೇಳ್ತೀರಾ ಮೇಡಮ್ ಈ ಒಂದು ಬದುಕಿನ ಬಗ್ಗೆ?
ಹೌದು, ಇದು ತುಂಬ ನೀವು ಹೇಳಿದ್ದು ಶತಪ್ರತಿಶತ ಸತ್ಯವಾದ ಮಾತದು. ದೂರದಿಂದ ನೋಡಲಿಕ್ಕೆ ತುಂಬ ಗ್ಲಾಮರಸ್ ಅನ್ಸುತ್ತೆ, ಓ ಎಷ್ಟು ಚೆನ್ನಾಗಿ ರೆಡಿ ಆಗ್ತಾರೆ, ಹೌದು ಬಣ್ಣದ ಬದುಕು ಅಂತ.
ಬಣ್ಣದ ಬದುಕು, ಹೌದು,
ಅದು ಅನುಭವಿಸಿದವರಿಗೆ ಗೊತ್ತು ನೀವು ಹೇಳ್ದಂಗೆ. ಇಲ್ಲ, ಇದು ಯಾವುದೇ ಯಾವುದೇ ಫೀಲ್ಡಲ್ಲಿ ತೊಗೊಂಡ ಹಾಗೆ ಈ ಫೀಲ್ಡಲ್ಲೂ ಕೂಡ ಇದರದ್ದೇನೇ ಕಷ್ಟಗಳಿದೆ. ಬಟ್ ಎಲ್ಲದನ್ನು ಮೀರಿ ನಿಲ್ಲಬೇಕು. ಯಾಕೆ ಅಂತಂದರೆ ಆ ಕಲೆಗೋಸ್ಕರ ಉಸಿರಾಡಬೇಕು ಅನ್ನುವಂಥ ಒಂದು ಭಾವನೆ ಇರೋದ್ರಿಂದ. ನನ್ನ ಪ್ರಕಾರ ಏನು ಅಂತಂದರೆ, ಪಾಶ್ಚಾತ್ಯ ದೇಶಗಳಲ್ಲಿ ಇರೋ ಅಷ್ಟು ಒಂದು ಪ್ರೋತ್ಸಾಹ ನಮ್ಮ ದೇಶದಲ್ಲಿ ಜನರಿಗೆ ಸ್ವಲ್ಪ ಕಡಿಮೆ, ಜೊತೆಗೆ ಸರ್ಕಾರಕ್ಕೂ ಕೂಡ ಒಂದು ಸ್ವಲ್ಪ ಬೇಕಾಗತ್ತೆ.
ಪ್ರೋತ್ಸಾಹ ಸರ್ಕಾರಕ್ಕೂ ಕೂಡ ಕಡಿಮೆ. ಸಾಮಾನ್ಯವಾಗಿ ಸರ್ಕಾರಗಳು ವಿವಿಧ ಕಾರ್ಯಕ್ರಮಗಳು ಹಾಗೆ ನಮ್ಮ ದೇಶವನ್ನು ತೋರ್ಪಡಿಸುವಂಥದ್ರಲ್ಲಿ ನಮ್ಮ ನಮ್ಮ ಕಲಾವಿದರನ್ನ ಕಳಿಸಿ, ನಮ್ಮವ್ರನ್ನ ಕಳಿಸಿ ಅಂತ ಹೇಳ್ತಾರೆ.
ಖಂಡಿತ
ಆದರೆ ಅವರ ಬದುಕಿಗೆ ಕಟ್ಕೊಡ್ಬೇಕಾದಂಥ ಒಂದು ಹಕ್ಕಿಗೂಡಾಗಿರ್ಬೋದು, ರೂಪುರೇಷೆ ಯಾವುದಕ್ಕೂ ಕೂಡ ಯೋಚನೆ ಮಾಡೋದಿಲ್ಲ. ಕಾರ್ಯಕ್ರಮ ಬರಬೇಕು, ಹೋಗಬೇಕು, ಗೌರವಧನ ಅಂತ ಕೊಡ್ತಾರೆ. ಅದು ಖಂಡಿತವಾಗಿ ಅವರ TADAಗೂ ಬರೋದಿಲ್ಲ ಅನ್ಸುತ್ತೆ.
ಇಲ್ಲ ಇದು ನಾನೇನು ಹೇಳ್ತೀನಿ ಅಂತ ಹೇಳಿದ್ರೆ, ಸರ್ಕಾರದ ಕಡೆಯಿಂದ ಫಸ್ಟ್ ಆಫ್ ಆಲ್ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಒಂದು ಚೌಕಟ್ಟು ಏರ್ಪಡಬೇಕಾಗತ್ತೆ.
ಏನು ಹೇಳ್ತೀರಾ ಮೇಡಮ್ ಸರ್ಕಾರಕ್ಕೆ?
ಈಗ ಯಾರೇ ಆಗಲಿ ಧನ ಸಹಾಯ ಅಪೇಕ್ಷಿಸಿ ಸರ್ಕಾರದ ಹತ್ರ ಹೋದಾಗ ನಾವು ಯಾವುದೇ ಒಂದು ರೀತಿನಲ್ಲಿ ಕಾರ್ಯಕ್ರಮ ಮಾಡುವಾಗ ಅದು ಸಫಲತೆ ಬೇಕು ಅಂದರೆ ಧನ ಸಹಾಯ ಇಲ್ಲದೆ ಆಗಲ್ಲ.
ಹೌದು,
ಯಾರೇ ಎಷ್ಟೇ ನೀವು ವೆಲ್ ಆಫ್ ಆಗಿದ್ರು ಕೂಡ ಯಾವ ಮಟ್ಟದ ತನಕ ನೀವು ಕೈಯಿಂದ ಹಾಕೊಂಡು ಮಾಡ್ಲಿಕ್ಕೆ ಸಾಧ್ಯ?
ಸಾಧ್ಯ.
ಅದು ಒಂದು ಹಂತ ಆದಮೇಲೆ ಸರ್ಕಾರದ, ಯಾಕೆ ಸರ್ಕಾರ ಅಂತಂದರೆ ಸರ್ಕಾರದಿಂದ ಬಂದರೆ ಅದಕ್ಕೊಂದು ವೆಯ್ಟೇಜ್, ಅದು ಏನೋ ರೆಕಗ್ನೈಸ್ ಮಾಡಿದಾರಪ್ಪ ಅನ್ನುವಂಥ ಒಂದು ಭಾವನೆ ಜನರಿಗೆ ಅದು ಅಪೀಲ್ ಆಗುತ್ತೆ.
ಗೌರ್ಮೆಂಟ್ ರೆಕಗ್ನೈಸ್ಡ್ ಇನ್ಸ್ಟಿಟ್ಯೂಷನ್ ಅನ್ಸ್ಕೊ. ಹೌದು,
ಸೊ ಏನಾಗುತ್ತೆ, ಸರ್ಕಾರ ಒಂದು ರೂಪುರೇಖೆಗಳ ಚೌಕಟ್ಟು ಹಾಕಿ ಇಷ್ಟಿಷ್ಟು ಕ್ರೈಟೀರಿಯಾ ಇದ್ದರೆ ಇಂಥ ಡಾನ್ಸ್ ಇನ್ಸ್ಟಿಟ್ಯೂಷನ್ನು, ಈ ಥರ ಕೆಲಸ ಮಾಡ್ತಿರುವಂತಹ ವ್ಯಕ್ತಿಗಳು, ಇವರಿಗೆ ನಮ್ಮ ಕಡೆಯಿಂದ ಇಷ್ಟ ಆಗಬೇಕು, ಕಲೆನ ಬೆಳೆಸಲಿಕ್ಕೆ ನಮ್ಮ ಕಡೆಯಿಂದ ಕರ್ತವ್ಯ ಅಂತ ಒಂದಿಡಬೇಕು.
ಓಕೆ, ಈ ರೀತಿ ಎಸ್
ಎರಡನೇದಾಗಿ ಅಪ್ರೋಚಬಿಲಿಟಿ ಬೇಕು. ಯಾರು ಬೇಕಿದ್ರೂ ಹೋಗಿ ಯಾವುದೇ ಒಂದು ಕಮಿಷನರ್ ಆಗ್ಬೋದು ಅಥವಾ ಡೈರೆಕ್ಟರ್ ಆಗ್ಬೋದು ಅಥವಾ ಮಿನಿಸ್ಟ್ರೇ ಆಗ್ಬೋದು, ಅವ್ರನ್ನ ಅಪ್ರೋಚ್ ಮಾಡಿ ಈ ಥರ ಒಂದು ತೊಂದರೆನ ನಾವು ಫೇಸ್ ಮಾಡ್ತಾ ಇದ್ದೇವೆ, ನೀವು ನಮ್ಮ ಕಡೆಯಿಂದ ಈ ಥರ ಸೊಲ್ಯೂಷನ್, ಈಗ ಎಲ್ಲದನ್ನೂ ಸರ್ಕಾರದ ಮೇಲೆ ಹಾಕ್ಲಿಕ್ಕೂ ಆಗಲ್ಲ.
ಅನುಭವಿಸ್ತಾ ಇದ್ದೇವೆ. ಹೌದು,
ಸೊ ನಾವು ನಮ್ಮ ಕಡೆಯಿಂದ ಏನಾಗಬಹುದು ಅದನ್ನು ಇಷ್ಟು ಮಾಡಿ ಒಂದು ಲಿಸ್ಟ್ ಮಾಡಿಕೊಂಡು ನಾವು ಈ ಥರ ಒಂದು ಅಜೆಂಡಾ ಹಾಕ್ಕೊಂಡಿದ್ದೇವೆ, ಇದಕ್ಕೆ ನಮ್ಮ ಕಡೆಯಿಂದ ಏನು ಸಹಾಯ ಬೇಕು ಕಲಾವಿದರಾಗಿ ನಾವು ಮಾಡ್ಲಿಕ್ಕೆ ಸರಿ ನಾವು ಇದ್ದೇವೆ, ನೀವು ಸರ್ಕಾರದಿಂದ ಒಂದು ಸ್ವಲ್ಪ ಮುಂದೆ ಬಂದು ಇದಕ್ಕೆ ಒಂಚೂರು ಪ್ರಾಮುಖ್ಯತೆ ಕೊಡಿ ಅಂತ ನಾನು ಕೇಳ್ಕೊಳ್ಳೋದು. ಯಾಕಂತ ಹೇಳಿದ್ರೆ ಸರ್ಕಾರದ ಸಪೋರ್ಟ್ ಇಲ್ಲ ಅಂದರೆ ವರ್ಕ್ ಆಗೋದು ಕಷ್ಟ ಎಷ್ಟೋ ಪ್ರಾಜೆಕ್ಟ್ಗಳು.
ಎಸ್,
ಅಲ್ಲದೆ ಒಂದು ಯಾರಾದರೂ ಒಂದು ರೆಸ್ಪಾನ್ಸಿಬಿಲಿಟಿ ತಗೋಬೇಕು. ಈಗ ಹೇಗೆ ಭಾರತದಲ್ಲಿ ಏನೇ ಒಂದು ಕಷ್ಟ ಆದರೂ ಪ್ರೈಮ್ ಮಿನಿಸ್ಟರ್ಗೆ ಹೇಳ್ತಾರೆ, ಇಲ್ಲ ನೀವು ಮಾಡಬೇಕಾಗಿತ್ತು ಅಂತ ಒಂದು ರೆಸ್ಪಾನ್ಸಿಬಿಲಿಟಿ ತಗೋ, ಅಥವಾ ಒಂದು ಲೊಕ್ಯಾಲಿಟಿನಲ್ಲಿ ಏನಾದರೂ ಆದರೆ ಆ ಲೊಕ್ಯಾಲಿಟಿದ ಹೆಡ್ ಯಾರು ಇರ್ತಾರೋ ಅವ್ರು ತಗೋಬೇಕು ಅಂತ, ಆ ಥರ ಒಬ್ಬರು ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋಂತಹ ಒಬ್ಬರು ಅಧಿಕಾರಿ ಯಾರಾದರೂ ಇದ್ದರೆ, ಅಪ್ರೋಚಬಲ್ ಆಗೂ ಇದ್ದರೆ, ನಾವು ಹೋಗಿ ನಮ್ಮ ಕತೆಗಳನ್ನ ಹೇಳ್ಕೊಂಡಾಗ ಅವರು ಹೌದು ಇದು ಪ್ರಾಕ್ಟಿಕಲ್, ಇದು ಪ್ರಾಕ್ಟಿಕಲ್ ಅಲ್ಲ, ನನ್ನ ಕಡೆಯಿಂದ ಇಷ್ಟು ಮಾಡ್ಬೋದು, ಇಷ್ಟು ಮಾಡೋದಕ್ಕೆ ಆಗಲ್ಲ, ಒಂದು ಕ್ರೈಟೀರಿಯಾ ಅಟ್ಲೀಸ್ಟ್ ಹೇಳಿಬಿಟ್ರೆ ನಮಗಳಿಗೆ ಅನುಕೂಲ ಆಗುತ್ತೆ.
ಓಕೆ. ಕಲಾವಿದರ ಬದುಕು ದುಸ್ಥಿತಿಯಲ್ಲಿರೋದಕ್ಕಿಂತ ಎಷ್ಟೋ ಅಚ್ಚುಕಟ್ಟಾಗಿ ಬದುಕ್ಬೋದು ಅಂತ ಅನ್ಸುತ್ತೆ
ಹೌದು, ಈಗ ಯಾಕೆ ಯಾರೇ ಆದ್ರೂ, ಇವಾಗ ನಾನೇ ಸ್ವತಃ ಕಲಾವಿದ ಆದರೂ ಕೂಡ ನನ್ನ ಮಗನಿಗೆ ಮೊದಲು ಓದು, ನೀನು ಕಲಾವಿದನಾಗಿ ಆಮೇಲೆ ಯೋಚನೆ ಮಾಡೋಣ ಫಸ್ಟ್ ಯಾಕೆ ಹೇಳ್ತೇನೆ, ಜೀವನ ಮುಖ್ಯ.
ಜೀವನಕ್ಕೆ.
ಈ ನೀವೆಷ್ಟೇ ನೀವು ದೊಡ್ಡ ದೊಡ್ಡ ಮಾತುಗಳಾಡಿದ್ರು ಕಡೆಗೆ ಇದಕ್ಕೆ ಬೇಕಾಗಿರೋದು ಅದೇ ಅಲ್ವಾ? ಸೊ ಏನಾಗುತ್ತೆ ಅಂತ ಹೇಳಿದಾಗ ನಾವು ಸರ್ಕಾರನ ಅಪ್ರೋಚ್ ಮಾಡೋಕ್ಕೆ ಹೋದರೆ
ಏನೇ ಕೆಲವೊಮ್ಮೆ ಅನ್ಸುತ್ತೆ ಮೇಡಮ್, ಏನೇ ಸಾಧನೆ ಮಾಡಿರ್ಬೋದು, ಏನೇ ಆದರೂ ಕೂಡ ಫೈನಲ್ ಎಟ್ the end ಮನೆಗೆ ಬಂದಾಗ ನನ್ನ ಕಷ್ಟ ನನ್ನ ಕಷ್ಟಗಳಾಗೆ ಉಳ್ಕೊಳ್ಳುತ್ತೆ.
ಅಷ್ಟೇ ಉಳ್ಕೊಂಡ್ಬಿಡತ್ತೆ. ಸೊ ಅದು ನಮ್ಮ ದೇಶದ ಒಂದು ಶೋಚನೀಯ ಸ್ಥಿತಿ, ಅದು ಚೇಂಜ್ ಆಗಬೇಕು.
ಹ್ಞೂ ಹ್ಞೂ ವೆರಿ ಸ್ಯಾಡ್.
ಎಲ್ಲ ಕಡೆ ನೀವು ಹೇಳ್ದಂಗೆ ಪ್ಲಾಟ್ಫಾರ್ಮ್ಸ್ ಕೊಡ್ತಾರೆ ಡಾನ್ಸರ್ಸ್ನ ನಮ್ಮ ಕಲೆ ನಮ್ಮ ಕಲೆ, ಆ ನಮ್ಮ ಕಲೆನ ಬೆಳೆಸಲಿಕ್ಕೆ ಒಂಚೂರು ನೀವು ಯಾಕೆ ಪ್ರಯತ್ನ ಪಡಬಾರ್ದು ಅಲ್ವಾ?
ಎಸ್, ಹೌದು, ಆರ್ಥಿಕವಾಗಿ ಸಹಾಯ ಬೇಕಾಗತ್ತೆ. Very nice.
ಬೇಕೇ ಬೇಕಾಗತ್ತೆ. ಈಗ ಎಷ್ಟು ಜನ ಕಲಾವಿದರು ಎಂಥ ಮೇಲೆ ಉತ್ತುಂಗಕ್ಕೆ ಏರದಂಥವರು ಇವತ್ತು ಒಂದು ಬಡತನದಲ್ಲಿ ಅವರ ಕಾಲನ ಕಳೀತಾ ಇಲ್ಲ. ಆರೋಗ್ಯ ಹದಗೆಟ್ಟಿರುತ್ತೆ, ಟ್ರೀಟ್ಮೆಂಟ್ಗೆ ದುಡ್ಡಿರಲ್ಲ, ನೋಡ್ಕೊಳ್ಳೋಕ್ಕೆ ಜೊತೆನಲ್ಲಿರಲ್ಲ, ಸರ್ಕಾರ ಅದು ಕಾಳಜಿ ವಹಿಸುತ್ತೆ ಒಂದೊಂದ್ಸಲ ಒಂದೊಂದ್ಸಲ ವಹಿಸಲ್ಲ. ಇದೆಲ್ಲದಕ್ಕೂ ಒಂದು ಬೋರ್ಡ್ ಅಂತ ಒಂದು ಕ್ರಿಯೇಟ್ ಮಾಡೋದು, ಅಥವಾ ಯಾರೋ ಒಬ್ರನ್ನ ಅಪ್ರೋಚಬಲ್ ಆಗಿ ಇಟ್ಟು ನಾವೆಲ್ಲ ನಿರ್ಮಲ ಮನಸ್ಸಿನಿಂದ ಹೋಗಿ ಅವ್ರ ಹತ್ರ ಮಾತಾಡೋ ಹಾಗೆ ಇರಬೇಕು. ಹೆದರಿಕೆ ಇರಬಾರ್ದು, ಅಯ್ಯೋ ಇದಾಗತ್ತೋ ಆಗಲ್ವೋ, ಕೇಳ್ಬೋದು ಕೇಳಬಾರ್ದು, ಈ ಥರ ಒಂದು ನಮಗೆ ದ್ವಂದ್ವಗಳಿರಬಾರ್ದು. ಈಗ ನಾನು ನಿಮ್ಮ ಹತ್ರ ಎಷ್ಟು ಆರಾಮಾಗಿ ಮಾತಾಡ್ತೇನೋ, ನೀವು ನನ್ನ ಹತ್ರ ಹೇಗೆ ಆರಾಮಾಗಿ, ಅಟ್ಲೀಸ್ಟ್ ಆ ಥರ ಒಂದು ಮಾತಾಡಲಿಕ್ಕೆ ಒಂದು ಏರ್ಪಾಡು ಆಗಬೇಕು.
Way ಓಕೆ, ಇದು ಒಂದು ಭಾಗ ಆಯಿತು ಮೇಡಮ್. ಇಲ್ಲಿವರೆಗೂ ಕೂಡ ಸಾಕಷ್ಟು ಸಾಧನೆಯನ್ನು ಮಾಡ್ಕೊಬಂದ್ರಿ, ಪ್ರಶಸ್ತಿಗಳು ಬಂತು, ದೇಶ ವಿದೇಶಗಳಲ್ಲೆಲ್ಲ ಕೂಡ ನೀವು ಹೋಗ್ಬಿಟ್ಟು ಪ್ರೋಗ್ರಾಮನ್ನು ಕೊಟ್ಟಿದ್ದೀರ. ನಿಮ್ಮ ಜೀವನದ ಬಗ್ಗೆ ಒಂದು ಲೈನಲ್ಲಿ ಅಥವಾ ಒಂದು ಸ್ವಲ್ಪದಲ್ಲಿ ಹೇಳಬೇಕಂದ್ರೆ ಏನು ಅನ್ಸುತ್ತೆ? ಸಾರ್ಥಕತೆ ಆಗ್ತಾ ಇದೆ ಅಂತ ಅನ್ಸುತ್ತಾ? ಆ ಸಾರ್ಥಕತೆದ ಎಡೆಗೆ ಹೋಗ್ತಾ ಇದ್ದೀನಿ ಅಂತ ಅನ್ಸುತ್ತಾ?
ಖಂಡಿತ ಖಂಡಿತ. ಸಾರ್ಥಕತೆ ಅನ್ನೋದು ಅದೇ, each to each individual it is different ಅನ್ನೋ ಥರ. ನನ್ನ ಜೀವನದ ಸಾರ್ಥಕತೆ ನನಗೆ until I reach out to the social atmosphere ನನಗದು ಬರಲ್ಲ. ನನಗೆ ಯಾವುದೇ ಆದ್ರೂ ನಂದು ನಂದು ಅಂತ ಬೆಳೆದ್ರೆ ನನಗೆ ಸ್ವತಃ ಆತ್ಮತೃಪ್ತಿ ಇರೋದಿಲ್ಲ. 10 ಜನನ್ನ ಬೆಳೆಸಿದಾಗ ಅದರಲ್ಲಿ ಸಿಗುವಂತಹ ಒಂದು ಸುಖವೇ ಬೇರೆ, ಒಂದು ಆನಂದವೇ ಬೇರೆ ನನಗದರಲ್ಲಿ. ಸೊ ಒಂದು ಹಂತದ ತನಕ ಭಾರತೀಯ ಸಂಸ್ಕೃತಿಯ ಹೆಣ್ಣು ಮಗಳಾಗಿ ತಂದೆ ತಾಯಿ ಹೇಳ್ದಾಗೆ ಕೇಳಿಕೊಂಡು ಮಕ್ಕಳನ್ನ ನೋಡಿಕೊಂಡು ಅದು ಹೇಗೆ ಸಂಸಾರದಲ್ಲಿ ಒಂದು ಸುಖ ತೃಪ್ತಿ ಕೊಟ್ಟಿದೆಯೋ, ಕಲೆಯಲ್ಲಿ ಸೇರಿ ಕಲಾವಿದರ ಜೊತೆ ಒಡನಾಡಿ ಒಂದು ರೀತಿ ಬೆಳೆದು ಬೇರೆ ಯಾವ್ಯಾವ ರೀತಿ ಕಷ್ಟ ಕಾರ್ಪಣ್ಯಗಳಿದೆ ಕಲಾವಿದರದು ಅದನ್ನೆಲ್ಲ ನಾವು ಹೇಗೆ ರೂಟ್ನಿಂದ ನಾವು ತೆಗಿಬೋದು ಅಂತ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಯೋಚನೆ ಮಾಡಿ ಬೇರೆ ಈ ರೀತಿ ಸೋಷಿಯಲ್ ಕಾಸಸ್ಗೆ ವರ್ಕ್ ಮಾಡೋಕ್ಕೆ ಶುರು ಮಾಡಿದಂತಹ ಒಂದು ಆಪರ್ಚುನಿಟಿ ಸಿಕ್ಕಿದೆಯಲ್ಲ, ಅದರಲ್ಲೇ ಅದು ಯಾವ ಎಷ್ಟು ದುಡ್ಡು ಕೊಟ್ಟರು ಆ ತೃಪ್ತಿ ಬರಲ್ಲ ಅನಿಸುತ್ತೆ ನನಗೆ.
ಓಕೆ, ವೆರಿ ನೈಸ್ ಮೇಡಮ್. ನಿಮ್ಮ ಬಿಡುವಿಲ್ಲದ ಸಮಯದಲ್ಲೂ ಕೂಡ ಈ ಒಂದು ಕಾಲಾವಕಾಶವನ್ನು ನಮಗೆ ಕೊಟ್ರಿ, ನಿಮ್ಮ ಜೀವನದ ಒಂದು ಕಥೆಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಳ್ಳುವಂಥ ಒಂದು ಅವಕಾಶವನ್ನು ಮಾಡಿಕೊಟ್ರಿ. Thank you so much ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಕ್ಕಾಗಿ.
ಧನ್ಯವಾದಗಳು ನನ್ನನ್ನು ಕರೆಸಿ ನನ್ನನ್ನು ಇಲ್ಲಿ ಇಂಟರ್ವ್ಯೂ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
Thank you. Thank you madam, thank you.
Thank you.
Yes, ನೋಡಿದ್ವಲ್ಲ ವೀಕ್ಷಕರೇ, ಇದಿಷ್ಟು ಈ ವಾರದ ಸಾಧಕರಾಗಿರುವಂಥ ವಿದೂಷಿ ಲಕ್ಷ್ಮೀ ರೇಖಾ ಅವರ ಮನದಾಳದ ಮಾತಾಗಿರುವಂಥದ್ದು. ಅವರು ತುಂಬ ಚೆನ್ನಾಗಿ ಹೇಳಿದ್ರು, ಕೇವಲ ನಾವು ಬೆಳೆಯೋದ್ರಲ್ಲಿ ನಮ್ಮ ಸಾಧನೆ ಇರೋದಿಲ್ಲ, ನಾವು ಬೆಳೆಯೋದರ ಜೊತೆಗೆ 10 ಜನರನ್ನು ಬೆಳೆಸಿದಂಥ ಸಂದರ್ಭದಲ್ಲಿ ನಮ್ಮ ಕಾರ್ಯ ಕೂಡ ಶ್ಲಾಘನೀಯ ಆಗುತ್ತೆ, ಸಾರ್ಥಕತೆಯ ಹಾದಿ ಅಂತ ಹಿಡಿಯುತ್ತೆ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಇದು ಈ ವಾರ ಸಾಧಕರ ಮನದಾಳದ ಮಾತಾಗಿತ್ತು. ಮುಂದಿನ ವಾರ ಮತ್ತೊಬ್ಬ ವಿಶೇಷ ಅತಿಥಿಯೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ yashtel TV, ಸದಾ ನಿಮ್ಮೊಂದಿಗೆ.